ಹಾಂ ಹೆಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದೇನೆ ನೋಡಿರಿ. ನಿಮ್ಮ ಜೊತೆಗೆ ನಾನು ಹಿಂದಿನೇ ಮಾತಾಡ್ತಿದ್ದಲ್ರಿ, ಇವಾಗ ನಿಮ್ಮ ಎದುರುಗಡೆ ಬಂದು ಮಾತಾಡ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ತಪ್ಪಾಗಿದೆ ಕ್ಷಮೆ ಇರಲಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ, ಇವತ್ತು ನೋಡ್ರಿ ನಮ್ಮ ಮನೆಯೆಲ್ಲ ಎಷ್ಟು ಗದ್ದ ಗದ್ದ ಆಗ್ಬಿಟ್ಟದಲ್ರಿ. ನಾನು ಹೊಲಕ್ಕೆ ಹೋಗ್ತಿದ್ದಲ್ರಿ, ಅಲ್ಲಿಂದಲೇ ಬಿಟ್ಟು ನಮ್ಮ ಮಕ್ಕಳಿಗೆ ಬಿಟ್ಟು. ಅದಕ್ಕೆ ಇವತ್ತು ಶನಿವಾರ ಅದಲ್ರಿ, ಇವತ್ತು ಮನೆಗೆ ಇದ್ದೀನಿ ರೀ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು. ಇವತ್ತು ಮಗಳಿಗೆ ಸ್ಕೂಲಿಗೆ ಹಚ್ಚಿದ್ರಾಯ್ತು ಅಂತ ಹೇಳ್ಕೊಂಡು ಶನಿವಾರ ಬಾ ಅಂದಿರ್ರಿ ಸ್ಕೂಲಿಗೆ ಹಚ್ಚೋ ಸಲುವಾಗಿ. ಅದಕ್ಕೆ ನಾನು ಇವತ್ತು ಮನ್ಯಾಗೆ ಇದ್ದೀನಿ ರೀ. ಮನೆ ಸ್ವಚ್ಛ ಮಾಡೋದು, ಅದು ಜೋಳ ಹಸಿರು ಮಾಡೋದು ಇತ್ತಲ್ರಿ ಕೆಲಸ. ಅದಕ್ಕೆ ಇವತ್ತು ಮಗಳಿಗೆ ಸ್ಕೂಲಿಗೆ ಹಚ್ಚೋದಾತದಂತ ಮನೆಗೆ ಇದ್ದೀನಿ ನೋಡಿರಿ ಸ್ನೇಹಿತರೆ. ನೋಡ್ಬೋದು ನೀವು ಇಲ್ಲಿ ಇಲ್ಲಿ ನಮ್ಮ ಮನೆ ನೋಡ್ರಿ, ಇವರು ಕುಡಿದು ಬಿಟ್ಟು ಮಕ್ಕೊಂಡು ಬಿಟ್ಟಾರ್ರಿ. ಎರಡು ದಿವಸ ಆಯ್ತು ನೋಡ್ರಿ ಕುಡ್ಕೋತ ಮಕ್ಕೊಲಕತ್ತಾನ್ರಿ. ಕೆಲಸ ಎಲ್ಲ ದೌಂತಿಲ್ಲ ಏನಿಲ್ಲ, ಅನ್ನ ಎಲ್ಲ ನೀರು ಕೊಟ್ಟಿದ್ದು ಚೆಲ್ಲಿ ಬಿಟ್ಟಾನ್ರಿ. ಅದಕ್ಕೆ ಎರಡು ಚಂದ ಕೆಲ್ಸಕ್ಕೆ ಹೋಗ್ತೀನಿ ರೀ, ಯಾರು ಕಣ್ ಬಿತ್ತೇನೋ ರೀ. ಅದಕ್ಕೆ ಎಲ್ಲ ಕೆಲಸನ ಬಿಟ್ಟು ಮನ್ಯಾಗ ಮಲ್ಕೊಂಡು ಬಿಟ್ಟಾನ ನೋಡ್ರಿ. ನಾವು ಹೇಗೆ ಮಾಡ್ಬೇಕು ರೀ ಇವಾಗ ನೋಡ್ರಿ. ನಮ್ಮ ಮಗಳಿಗೆ ಸ್ಕೂಲಿಗೆ ಹಚ್ಚಕ್ಕಂತೇಳಿ ಸ್ಕೂಲಿಗೆ ಸುದಕ್ಕೆ ಬಂದೀನಿ ರೀ. ಬೆಂಗಳೂರಿಂದ ಟಿ ಸಿ ತಂದು ಇಲ್ಲಿ ಹಚ್ಚೋಕ್ಕೆ ಬಂದರೆ ಅವ್ರು ಹಚ್ಕೋತಾನೆ ಇಲ್ಲ ಸ್ನೇಹಿತರೆ. ಏನು ಮಾಡೋದ್ರಿ, ನಾನು ಹೇಗೆ ಮಾಡಬೇಕು ಏನೋ ನೋಡ್ರಿ, ಹಚ್ಕೋತಾನೆ ಇಲ್ಲ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ನಮಸ್ಕಾರ ರೀ.